Friends, train ticket book ಮಾಡೋಕ್ಕೆ ಭಾರತೀಯ ರೈಲ್ವೆ ಇಲಾಖೆ ನಮಗೆ I R C T C ಎಂಬ ಆ್ಯಪನ್ನು ಕೊಟ್ಟಿದೆ. ಅದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನಮಗೆ ಈಸಿಯಾಗಿ ಟ್ರೈನ್ ಟಿಕೆಟ್ ಬುಕ್ ಮಾಡ್ಬೋದು. ಅದಕ್ಕೆ ನೀವು ಮಾಡಬೇಕಾದಿಷ್ಟೇ, ನಿಮ್ಮ ಫೋನಲ್ಲಿ ಆ್ಯಪ್ ಅಥವಾ ವೆಬ್ಸೈಟನ್ನು ಓಪನ್ ಮಾಡಿ. ನಂತರ ಅದರಲ್ಲೊಂದು ರಿಜಿಸ್ಟರ್ ಬಟನ್ ಅಂತ ಇರುತ್ತದೆ. ಆ ರಿಜಿಸ್ಟರ್ ಬಟನ್ ಒತ್ತಿ. ನಂತರ ಅದು ಕೇಳುವ ಡೇಟ್ ಆಫ್ ಬರ್ತ್, ನಿಮ್ಮ ಇಮೇಲ್ I D, ಹೆಸರು ಎಲ್ಲದನ್ನು ಕೊಡಿ. ಕೊಟ್ಟು ನೀವು ಅಕೌಂಟನ್ನು ಈಸಿಯಾಗಿ ಓಪನ್ ಮಾಡ್ಬೋದು. ನಂತರ ಒಂದು ಪಾಸ್ವರ್ಡನ್ನು ಕೇಳುತ್ತೆ. ಆ ಪಾಸ್ವರ್ಡನ್ನು ನೀವು ಸೆಟ್ ಮಾಡಿ. ಮಾಡಿದ ನಂತರ ನೀವು ಲಾಗಿನ್ ಆಗಿ. ಲಾಗಿನ್ ಆದ ಮೇಲೆ ನಿಮಗೆ ನಂತರದ ಕೆಲಸ ಅಂದರೆ ನೀವು ನಿಮ್ಮ ನೀವು ಯಾವ ಡೇಟಿಗೆ ಟ್ರಾವೆಲ್ ಮಾಡ್ತಾಯಿದ್ದೀರಿ ಅದರ ಬಗ್ಗೆ ಡೀಟೇಲ್ಸ್ ಹಾಕಿ. ನಂತರ ಯಾವ ಟ್ರೈನ್ ಎಲ್ಲಿಂದ ನಿಮಗೆ ಹೋಗಬೇಕು ಅದೆಲ್ಲ ಸರ್ಚ್ ಮಾಡಿ. ನಂತರ ಸರ್ಚ್ ಅಂತ ಬ ಬಟನನ್ನು ಒತ್ತಿ. ಆಗ ನಿಮ್ಮನ್ನು ಅಲ್ಲಿಗೆ ಅದು ಕರ್ ನಂತರ ನಿಮಗೆ ಆ ರೂಟಲ್ಲಿ ಹೋಗುವ ಎಲ್ಲ ಟ್ರೈನ್ಗಳ ಡೀಟೇಲ್ಸ್ ಬರುತ್ತೆ. ನಂತರ ನೀವು ಯಾವ ಡೇಟಿಗೆ ನಿಮಗೆ ಹೋಗಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ನಿಮಗೆ ಯಾವ ಸೀಟ್ ಬೇಕು ಅಂದರೆ ಎ ಸಿ ಬೇಕಾ, ನಾನ್ ಎ ಸಿ ಬೇಕಾ, ಅದನ್ನೆಲ್ಲ ಸೆಲೆಕ್ಟ್ ಮಾಡಿ. ನಂತರ ನೀವು ಪೇಮೆಂಟ್ ಆಪ್ಷನನ್ನು ಒತ್ತಿದರೆ ನಿಮ್ಮ ಟಿಕೆಟ್ ಕನ್ಫರ್ಮ್ ಆಗ್ತದೆ. ಅದರಲ್ಲಿ ನಿಮಗೆ ವೇಟಿಂಗ್ ಲಿಸ್ಟ್ ಬರ್ತದ, ಯಾವ ರೀತಿ ಎಲ್ಲ ಡೀಟೇಲ್ಸನ್ನು ತೋರಿಸ್ತದೆ. ಟಿಕೆಟ್ ಕನ್ಫರ್ಮ್ ಆದ ಮೇಲೆ ನಿಮಗೆ ಮೇಲ್ ಅಥವಾ ಮೆಸೇಜ್ ಎಲ್ಲ ಬರುತ್ತೆ. ಇದು I R C T C ಅಲ್ಲದೆ ನಿಮಗೆ ಬೇರೆ ಥರ್ಡ್ ಪಾರ್ಟಿ ಆ್ಯಪಲ್ಲೂ ಕೂಡ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಈ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೂಡ ಮಾಡಿ friends. Thank you, bye, see you.